ಜೊತೆಗೆ ಬೆಂಗಳೂರಲ್ಲಿ ಇವತ್ತು 15, 16, 20 ಸಾವಿರ ರೂಪಾಯಿ ತನಕ ಒಂದು ಬಾಡಿಗೆ ಮನೆ ಸಿಗೋಲ್ಲ. ಹಂಗಾಗಿ ಇವರೆಲ್ಲರೂ ಕೂಡ ಭಾಳ ಹಳ್ಳಿಗಳಿಂದ ಬರಬೇಕು. ಒಂದು 20-25 ಕಿಲೋಮೀಟ್ರಿಂದ ಬರಬೇಕಂದ್ರೆ ಮಿನಿಮಮ್ 2, 2.5 ಅವರು ಒಂದು ಕಡೆಯಿಂದ ಬರಬೇಕು, ಕೆಲಸಕ್ಕೆ ಬರ್ಬೇಕು 2.5 ಅವರು, ಕೆಲಸ ಮುಗಿದ ಮೇಲೆ ಮತ್ತೆ 2.5 ಅವರ್ ಬೇಕಾದ್ರೆ 5 ಅವರು, 4 ಅವರ್, ಮಿನಿಮಮ್ 4ರಿಂದ 5 ಅವರು ಇವತ್ತು ಅವರು ರೋಡಲ್ಲೇ ಕಳಿಯೋಂಥ ಪರಿಸ್ಥಿತಿಗಳಿದೆ. ಸೊ ಇಂಥ ಒಂದು ಪರಿಸ್ಥಿತಿಯಲ್ಲಿ ಮತ್ತೆ 10 ಅವರ್ ಮಾಡಿದ್ರೆ ಇನ್ನು ಅವ್ರ ಸಾಮಾಜಿಕ ಪರಿಸ್ಥಿತಿಗಳೇನಾಗಬೇಕು? ಮತ್ತು ಕೌಟುಂಬಿಕ ಕಲಹಗಳು ಇದರಿಂದ ಜಾಸ್ತಿ ಆಗುತ್ತೆ, ಇನ್ನೊಂದಷ್ಟು ಕಡಿಮೆ ಅಂತೂ ಆಗಲ್ಲ.
ಟೈಮ್ ಕೊಡೋಕ್ಕಾಗಲ್ಲ ಅಂತ.
ಅಟ್ಲೀಸ್ಟು ಗಂಡ ಹೆಂಡ್ತಿ ಮಕ್ಕಳು ಏನು ಮಾಡ್ತವ್ರೆ, ಏನು ಓದ್ತವ್ರೆ, ಏನು ಮಾಡ್ತವ್ರೆ ಅನ್ನೋದಾದರೂ ಕೂಡ ಒಂದು ತಂದೆಗಳಿಗೆ ಒಂದು ಭಾಳ ಇಂಪಾರ್ಟೆಂಟ್ ಆದಂಥ ಇದು. ಇವತ್ತು ಅವ್ರ ಬಗ್ಗೆನೂ ಕೂಡ ಗಮನ ಕೊಡಲಿಕ್ಕಾಗದೇ ಇರ್ತಕ್ಕಂಥ ಪರಿಸ್ಥಿತಿಗಳು ನಿರ್ಮಾಣ ಆಗ್ಬಿಡ್ತದೆ.
ದೇಶದ ಅಮೃತ ಕಾಲಕ್ಕೋಸ್ಕರ ದುಡೀರಿ.
ಇವೆಲ್ಲವನ್ನು ಕೂಡ ಇವತ್ತಿನ ಆಳುವಂಥ ಸರ್ಕಾರಗಳು ಇವತ್ತು ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಅದ್ರ ಬಗ್ಗೆ ಯಾರಿಗೂ ಕೂಡ ಕಾಳಜಿನೇ ಇಲ್ಲ. ಇವತ್ತೇನಿದ್ರು ಕೂಡ ಅವ್ರ ಕಾಳಜಿ ದೊಡ್ಡ ದೊಡ್ಡ ಶ್ರೀಮಂತರು, ದೊಡ್ಡ ದೊಡ್ಡ ಉದ್ಯೋಗಪತಿಗಳು, ದೊಡ್ಡ ದೊಡ್ಡ ಕಾರ್ಪೊರೇಟ್ ಅವ್ರ ಸಂಸ್ಥೆಗಳನ್ನು ಯಾವ ರೀತಿ ಇನ್ನಷ್ಟು ಲಾಭ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ಇದೆ. ಜೊತೆಗೆ ಅವರಿಂದ ಏನಾದರೂ ಒಂದಷ್ಟು ಕಿಕ್ ಬ್ಯಾಕ್ ತಗೊಂಡು ಮುಂದಿನ ಎಲೆಕ್ಷನ್ಗೂ ಇನ್ನೊಂದು ಖರ್ಚು ಮಾಡಿ ನಮ್ಮ ಅಧಿಕಾರ ಉಳಿಸ್ಕೊಬೇಕಂತ ಹೇಳ್ತಕ್ಕಂಥ ಒಂದು ಭಾಳ ಒಂದು ಇದೊಂದು ಇದಿದೆ. ಬಿಟ್ಟರೆ ಅವರಿಗೆ ಒಂದೇ ಅಜೆಂಡಾ ಬಿಟ್ಟರೆ ಇನ್ನು ಈ ದೇಶದಲ್ಲಿರ್ತಕ್ಕಂಥ ಲಕ್ಷಾಂತರ ಕೋಟಿ ಜನ ಏನೇ ಕೋಟ್ಯಾಂತರ ಜನ ಏನಿದ್ದಾರೆ ದುಡಿದು ಜೀವನ ಮಾಡೋಂಥ ಜನ, ಅವ್ರ ಬಗ್ಗೆ ಈ ಸರ್ಕಾರಗಳಿಗೆ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ, ಇವರು ಎರಡಕ್ಕೂ ಕೂಡ ಯಾವುದೇ ರೀತಿ ಒಂದು ಸಾಮಾಜಿಕ ಅದ್ರ ಬಗ್ಗೆ ಒಂದು ಕಣ್ಣೋಟನೇ ಇಲ್ಲ ಅಂತೇಳಿ ಹೇಳ್ಬೇಕಾಗ್ತದೆ.
ಹ್ಞೂ ಹ್ಞೂ ಸರ್, ಆಂಜನಪ್ಪ ಸರ್, ದೈನಂದಿನ ಪಾಳಿ ಹೆಚ್ಚಾಗೋದ್ರಿಂದ ಅಥವಾ ಕೆಲಸ ಮಾಡುವಂತಹ ಅವಧಿ ಜಾಸ್ತಿ ಆಗೋದ್ರಿಂದ ಆರೋಗ್ಯದ ಮೇಲೆ ಯಾವ ರೀತಿಯಾದಂಥ ಪರಿಣಾಮ ಬೀರ್ಬೋದು? ಲೈಕ್ ಪರ್ಟಿಕ್ಯುಲರ್ ಆಗಿ ಸರ್, ಯಾವ ಥರದ ತಾವು ನೋಡ್ತಾ ಇದ್ದೀರಾ ಇತ್ತೀಚೆಗೆ ಒಂದು ಪ್ಯಾಟರ್ನ್ ಇದೆ, ಅದರಲ್ಲೂ ಕೂಡ ಕಾರ್ಮಿಕರು ಅಂದರೆ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡೋರು, IT BTಯಲ್ಲಿ ಕೆಲಸ ಮಾಡೋರು ಸೇರಿದಂತೆ ಡ್ರೈವರ್ಸ್ ಆಯಿತು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರು ಒಬ್ಬೊಬ್ಬರು ಒಂದೊಂದು ರೀತಿಯಾದಂತಹ ಒಂದೇ ಥರದ ಆರೋಗ್ಯ ಸಮಸ್ಯೆಗಳು. IT BT ಕಂಪನಿಯಲ್ಲಿ ಕೆಲಸ ಮಾಡೋರು ಅವರಿಗೆ ಒಂದೇ ಥರ ಆರೋಗ್ಯ ಸಮಸ್ಯೆಗಳು, ಕಾರ್ಮಿಕರಾಗಿ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡೋರಿಗೆ ಅವರಿಗೇ ಆದಂತಹ ಒಂದು ಆರೋಗ್ಯ ಸಮಸ್ಯೆಗಳು, ಈ ಥರ ಆರೋಗ್ಯ ಸಮಸ್ಯೆಗಳು ಈಗಾಗಲೇ ಇವೆ. ಸೊ ಅವಧಿ ಹೆಚ್ಚಾಗೋದ್ರಿಂದ ಕಾಮನ್ ಆಗಿ ಕಾಣಬಹುದಾದಂತಹ ಆರೋಗ್ಯ ಸಮಸ್ಯೆಗಳೇನು ಸರ್?
ವೆರಿ ಸಿಂಪಲ್ ಅಮ್ಮ. What type of work, ನಿಂತು ಕೆಲಸ ಮಾಡ್ತಾರಾ, ಓಡಾಡ್ಕೊಂಡು ಕೆಲಸ ಮಾಡ್ತಾರಾ, ಇವೆಲ್ಲವೂ ಕೂಡ ನೋಡಿ.
ಎಸ್. ಹ್ಞೂ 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 ಹ್ಞೂ
ಹೋಟೆಲ್ ವರ್ಕರ್ಸ್ಗೆ ಇವತ್ತು ವ್ಯಾರಿಕೋಸ್ ವೇನ್ ಅಮ್ಮ, ಯಾರು ನಿಂತು ದುಡಿತಾರಲ್ಲ ಪಾಪ ಅವ್ರ ಕಷ್ಟ ನೋಡಬೇಕು ನೀವು.
ಹ್ಞೂ
ಕಾಲುಗಳು ಇಷ್ಟು ದಪ್ಪ ಊದ್ಕೋತವೆ, ವ್ಯಾರಿಕೋಸ್ ವೇನ್ಸ್ ಇರ್ತವೆ. ಅನ್ಫಾರ್ಚುನೇಟ್ಲಿ ಇವತ್ತಿರೋ ESI ಸಿಸ್ಟಮ್ನೊಳಗೆ ಅವ್ರು ದುಡಿದ ದುಡ್ಡಿಗೆ ಅವ್ರ ಆರೋಗ್ಯನ ಕಾಪಾಡ್ಕೊಳಕ್ಕಾಗಲ್ಲಮ್ಮ.
ಹ್ಞೂ
ಆಮೇಲೆ ಎಲ್ಲರಿಗೂ ಕಾಮನಾಗಿ ಒಂದು ಮಾತು ಹೇಳಬೇಕು ಅಂದರೆ, ಊಟ ಬಲ್ಲವನಿಗೆ ರೋಗವಿಲ್ಲ. ಹಿರಿಯರು ತುಂಬ ಚೆನ್ನಾಗಿ ಹೇಳಿದ್ದಾರೆ.
ಹ್ಞೂ
ಮುನ್ರಾಜ್ ಅವರು ಅದೇ ಹೇಳ್ತಾಯಿದ್ರು, ಅಮ್ಮನೂ ಹೇಳ್ತಾಯಿದ್ರು.
ಹ್ಞೂ
ಮನೆ 8 ಗಂಟೆಗೆ ಬಿಟ್ಟರೆ ಆ ಅಮ್ಮ ಅಡುಗೆ ಮಾಡಿಟ್ಟು ಮಕ್ಕಳಿಗೆ ಸ್ಕೂಲಿಗೆ ರೆಡಿ ಮಾಡಿ ತಾನೇನು ತಿಂದು ಬಂದು ಮಧ್ಯಾಹ್ನ ಊಟ ಅದನ್ನು ಕೂಡ ಲೆಕ್ಕಕ್ಕೆ ತೊಗೊಳ್ಳಲ್ಲ ಅಂತಾರಲ್ಲ. ಊಟದ ಸಮಯ ಕೂಡ ವರ್ಕಿಂಗ್ ಅವರ್ ಅನ್ನೋ ಥರ ಇಲ್ಲ.
ಒಂದಲ್ಲಮ್ಮ, ನಾನಾ ರೀತಿಯ. ಇವತ್ತು ಮ್ಯಾಕ್ಸಿಮಮ್ IT
ಬಸ್ಸಲ್ಲಿ ಊಟ ಮಾಡ್ತಾರೆ ಸರ್,
ಬಸ್ಸಲ್ಲಿ ಊಟ ಮಾಡ್ತಾರೆ. ಇವತ್ತು IT ಸೆಕ್ಟರ್ನೊಳಗೆ ನಿಜವಾಗ್ಲೂ ಇವತ್ತು ಬೆಂಗಳೂರಿನ ಎಷ್ಟು ಇನ್ಫರ್ಟಿಲಿಟಿ ಸೆಂಟರ್ಗಳು ಶುರುವಾಗಿದ್ದಾವೆ ಅಂದರೆ that is because of software company. ಪಾಪ.
ಓ ರಿಯಲಿ?
ಹೌದು, ಯಾವತ್ತೂ ಕೂಡ ಹೇಳ್ತಾರೆ ನಮ್ಮ ಸಂಸಾರ ಉದ್ಧಾರ ಆಗಬೇಕು, ಒಬ್ಬ ಕುಲಪುರುಷ ಪುತ್ರ ಬರಬೇಕು. ಇಲ್ಲ, ಇವತ್ತು ಲಾಟ್ ಆಫ್ ಪ್ರಾಬ್ಲಮ್ಸು, ಡೈವರ್ಸ್ಗಳು ಜಾಸ್ತಿ ಆಗ್ತಾ ಇದ್ದಾವೆ. ಪರ್ಟಿಕ್ಯುಲರ್ಲಿ ಊಟ ನೀವು ಹೇಳ್ದಂಗೆ ಬಸ್ನ ತಿನ್ಕೊಂಡು ಹೋದರೆ ಈ ದೊಡ್ಡ ಮನುಷ್ಯರು ಹೇಳ್ತಾರೆ ಕೂತ್ಕೊಂಡು ಮಾತಾಡಿಕೊಂಡು ಎಲ್ಲರೂ ಉಣ್ಬೇಕು ಅಂತಾರೆ. ಮನೆಗೆ ಬರೋ ಅಷ್ಟೊತ್ತಿಗೆ 8-10 ಗಂಟೆ ಆದರೆ ಯಮ್ಮ ಬಂದು ಅಡುಗೆ ಮಾಡಿ ಮಕ್ಕಳಿಗೆ ಯಜಮಾನ್ರಿಗೆ ಏನು ಇವೆಲ್ಲ ಇಂಪಾರ್ಟೆಂಟ್ ಅಮ್ಮ. ಆರೋಗ್ಯದ ದೃಷ್ಟಿಯಲ್ಲಿ ನಮ್ಗೆ ಹೇಳೋದು ಭಾಳ ಈಸಿ. ಸೊ ಹಂಗೆ ನೋಡ್ಕೊಳ್ಳಿ ಆರೋಗ್ಯ. ಆದರೆ ಎಷ್ಟೋ ಜನಕ್ಕೆ ಡಯಾಬಿಟಿಸ್ ಅಮ್ಮ ಇವತ್ತು stress related hypertension, diabetes, varicose vein, thyroid disorders ಒಂದ ಎರಡ ನಾವು ನೋಡ್ತೀವಲ್ಲ ಎಷ್ಟೊಂದು ಎಂಪ್ಲಾಯೀಸು.
ಕರೆಕ್ಟ್.
ಆ್ಯಂಡ್ ಅನ್ಫಾರ್ಚುನೇಟ್ಲಿ ಇವತ್ತು ಅಲ್ಲಿ ESIನಾಗ ಫೆಸಿಲಿಟಿ ಇಲ್ಲ ಅಂದರೆ ರೆಫರ್ ಮಾಡೋದು ವಿಕ್ಟೋರಿಯಾಗೆ. Victoria state level referral hospital net 100 ICU bed ಇಲ್ಲ ಅಲ್ಲಿ. ಸರ್ಕಾರ, ನಾನು ಭಾಳ ಸಾರಿ ನೋಡ್ತೀನಿ ನೋಡಿ, ಈ ಕಾರ್ಮಿಕರಿಗೋಸ್ಕರವಾಗಿ ಒಂದು ಜಯದೇವ ಅಲ್ಲ, ಬೆಂಗಳೂರಿನ 4 ಜಯದೇವ ಇರಬೇಕು, 4 ಕಿದ್ವಾ ಇರಬೇಕು, 4 ಟ್ರಾಮಾ ಸೆಂಟರ್ಸ್ ಇರಬೇಕು. ಇವನ್ನೆಲ್ಲವನ್ನು ಅಡ್ರೆಸ್ ಆಗಲ್ಲ. ಇದೊಂದು ಪಾಯಿಂಟ್ ನೀವು ತೊಗೊಂಡ್ರೆ ಇವಿಷ್ಟು ಕವರ್ ಮಾಡ್ಬೋದು ನೋಡಿ. ನಿಜವಾಗ್ಲೂ ಜನಗಳ ಆರೋಗ್ಯದ ಬಗ್ಗೆ ಅಂತೂ ಲೀಸ್ಟ್ ಪ್ರಿಯಾರಿಟಿ. ವರ್ಕ್ ನೀವು 10 8 ಅವರ್
ಈಗ ಕಾರ್ಮಿಕ ಸರ್ ದುಡ್ದಿರೋ ದುಡ್ಡಲ್ಲಿ ಶೇಕಡ 50ರಿಂದ 40ರಿಂದ 50% ಆತ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ವಹಿಸ್ತಾನೆ.
100%. ಸೊ ಹಂಗಾಗಿ ದುಡ್ದಿದ್ದೆಲ್ಲ ಆರೋಗ್ಯವಾಗಿದ್ದಿದ್ರೆ ಈ ದುಡಿಮೆ ಯಾಕೆ ಬೇಕು? ಕಷ್ಟಪಟ್ಟು ದುಡಿಯೋದು, ಅದನ್ನೇ ನಮ್ಮ ಆರೋಗ್ಯಕ್ಕೆ ಖರ್ಚು ಮಾಡೋದು, ಇದು not acceptable.
ಒಂದೇ ಸಾರಿ, ಕನಿಷ್ಠ ವೇತನ ಅಂತ ಮಾತಾಡೋದು, ನಾನು ಅದ್ರ ಬಗ್ಗೆ ಹೇಳಲೇಬೇಕು. ಗಾರ್ಮೆಂಟ್ ಇಂಡಸ್ಟ್ರಿಗೆ ಎಸ್ಪೆಷಲಿ 12,800 ರೂಪಾಯಿ ಇದೆ. 40 ವರ್ಷದಿಂದ ಒಂದೇ ಸಮ ಅನ್ಯಾಯ ಆಗ್ತಾ ಬರ್ತಾ ಇದೆ ಈ ಮಹಿಳೆಯರಿಗೆ. ಈಗ ಹೊಸದಾಗಿ ಒಂದು ಏಪ್ರಿಲ್ ತಿಂಗಳಲ್ಲಿ ಒಂದು ಅಧಿಸೂಚನೆ ಹೊರಡಿಸಿದೆ ನಮ್ಮ ಸರ್ಕಾರ. ಅದರೊಳಗಡೆ 103 ಅನುಸೂಚಿತ ಉದ್ಯಮಗಳನ್ನ ಹಾಕ್ಬಿಟ್ಟು ಅವ್ರಿಗೆಲ್ಲ 23,000 ಸದುದ್ದೇಶ ಇದೆ, ನಮಗೆಲ್ಲರಿಗೂ ಒಂದೇ ಮಾಡಬೇಕು ಅಂತ ಹೇಳಿದ್ದಾರೆ. ಆದರೆ ಅದರೊಳಗಡೆ 19 ಉದ್ಯಮಗಳನ್ನ ಬೇರೆ ಇಟ್ಬಿಟ್ಟಿದ್ದಾರೆ. ಅದೇನಕ್ಕೋ ಗೊತ್ತಿಲ್ಲ, ಅವ್ರ ಬಗ್ಗೆ ಅವ್ರಿಗೇನಿದೋ ಗೊತ್ತಿಲ್ಲ. ಈ ಕನಿಷ್ಠ ಅವು ಒಂದು ಎಲ್ಲ ಮಹಿಳೆಯರು ದುಡಿಯುವಂಥ ಉದ್ಯಮಗಳವು, ಗಾರ್ಮೆಂಟ್ಸು, ಬೀಡಿ, ಗೋಡಂಬಿ ಉದ್ಯಮ, ಪ್ಲಾಂಟೇಶನ್ನು, ಈ ಎಲ್ಲದನ್ನೂ ಇಟ್ಬಿಟ್ಟು ಇವ್ರಿಗೆ ನಾವು 51A ಪ್ರಕಾರ, ಅಂದರೆ ಸೆಕ್ಷನ್ 51A ಕನಿಷ್ಠ ವೇತನ ಕಾಯ್ದೆ ಅಡಿನಲ್ಲಿ ಸೆಕ್ಷನ್ 51A ಅಂತ ಬರುತ್ತೆ. ಅದರೊಳಗಡೆ ಒಂದು ಉಪಸಮಿತಿ ರಚನೆ ಮಾಡಿಬಿಟ್ಟು ನಾವು ಮಾಡ್ತೀವಿ ಅಂದರೆ ಮಾಲೀಕರನ್ನು ಕೂರ್ಸ್ಕೋತೀವಿ, ಇವ್ರನ್ನೂ ಕೂರ್ಸ್ಕೋತೀವಿ, ಮಾಡ್ತೀವಿ ಅಂತ. ಇದು ಆಗದೆ ಇರೋ ಕೆಲಸ. ಸರ್ಕಾರ ತನ್ನ ಇಚ್ಛಾಶಕ್ತಿಯನ್ನ ಪ್ರದರ್ಶನ ಮಾಡಿ ಈ ಮಹಿಳಾ ಕಾರ್ಮಿಕರಿಗೆ ಒಂದು ಒಳ್ಳೆ ವೇತನ ಕೊಟ್ಟರೆ ಅವರು ಇವತ್ತೇನು ಮಾತಾಡ್ತಾ ಇದ್ದಾರೆ, ಇಲ್ಲೆಲ್ಲ ಊಟ ಮಾಡೋಕ್ಕಾಗಲ್ಲ, ಆರೋಗ್ಯ ಪ್ರಾಬ್ಲಮ್ ಆಗುತ್ತೆ, ಎಲ್ಲದನ್ನು ಸರಿ ಹೋಗುತ್ತೆ. ಆದರೆ ನಾನು ಅದನ್ನೇ ಹೇಳ್ತಾ ಇರೋದು, ಮಹಿಳಾ ಕಾರ್ಮಿಕರ ಮೇಲೆ ಯಾಕೆ ಸರ್ಕಾರಗಳಿಗೆ ಇಷ್ಟೊಂದು, ಯಾಕೆಂದರೆ ಈ ಮಹಿಳಾ ಕಾರ್ಮಿಕರು ದೇಶವನ್ನು ಕಟ್ತಾ ಇದ್ದಾರೆ. ಎಲ್ಲ ಕಾರ್ಮಿಕರು, ನಾನು ಬರೀ ಮಹಿಳೆಯರು ಅಂತ ಹೇಳ್ತಾ ಇಲ್ಲ, ಎಲ್ಲ ಕಾರ್ಮಿಕರನ್ನು ಕಟ್ತಾ ಇದ್ದಾರೆ, ದೇಶ ಕಟ್ತಾ ಇದ್ದಾರೆ, ವಿದೇಶಿ ವಿನಿಮಯ ತಂದು ಕೊಡ್ತಾ ಇದ್ದಾರೆ. ಆದ್ರೂ ಇದು ಇವ್ರ ಬಗ್ಗೆ ಇವ್ರ ಮೇಲೇ ಪ್ರಹಾರ ಮಾಡಿಕೊಂಡು ಬೇರೆಯವ್ರಿಗೆಲ್ಲ ಉದ್ಯಮಪತಿಗಳಿಗೆ ಹೆಲ್ಪ್ ಮಾಡ್ತಾ ಇದೆ ಸರ್ಕಾರ ಅಂದರೆ ನನಗೆ ತುಂಬ ಒಂಥರ ನೋವಾಗುತ್ತೆ.